ನಮಸ್ಕಾರ ಸ್ನೇಹಿತರೆ, ಯಶಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಜಯನಗರದ 3ನೇ ಬ್ಲಾಕಲ್ಲಿರೋ ಅಭಯ ಗಣಪತಿ ಮತ್ತು ನಿಮಿಷಾಂಬ ಟೆಂಪಲ್ಲು ತುಂಬಾ ಫೇಮಸ್ ಇದು ಈಚೆ ಕಡೆ ಎಲ್ಲ. ಆ ದೇವಸ್ಥಾನಕ್ಕೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಒಳಗಡೆ ಗಣೇಶ, ನಿಮಿಷಾಂಬ ಹಾಗೆ ಶನೇಶ್ವರ ಎಲ್ಲರೂ ಇದ್ದಾರೆ. ಇವತ್ತು ಶನಿ ಜಯಂತಿ ಬೇರೆ ಅಲ್ವಾ, ಅದಕ್ಕೋಸ್ಕರ ಶನೇಶ್ವರನ ದರ್ಶನ ಆಗತ್ತೆ ಅಂತ ಅಂದ್ಕೊಂಡು ನಾವು ಇವತ್ತು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಹೊರಗಡೆಯಿಂದನೂ ಅಷ್ಟೇ ತುಂಬ ಈ ರೀತಿ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇವತ್ತಂತೂ ತುಂಬ ರಶ್. ಯಾಕೆ ಅಂತಂದರೆ ಅದೇ ಹೇಳಿದ್ನಲ್ಲ ಶನೇಶ್ವರ ಜಯಂತಿ ಅಂತ. ಫಸ್ಟ್ ಒಳಗೆ ಎಂಟ್ರಾದ ತಕ್ಷಣ ಇಲ್ಲಿ ಅಭಯ ಗಣಪತಿ ಇದೆ. ಇದು ಒಂದು 20-25 ವರ್ಷದಿಂದ ಇದೊಂದೇ ಇದ್ದಿದ್ದು. ಆಮೇಲೆ ನಿಮಿಷಾಂಬ ಶನೇಶ್ವರನ ದೇವಸ್ಥಾನ ಎಲ್ಲ ಕಟ್ಟಿರೋದು. ಇದು ಎಷ್ಟು ಅಭಯ ನೀಡುತ್ತೆ ಅಂತಂದರೆ ನಾವು ಏನು ಕೇಳ್ಕೊಂಡಿದ್ರು ಸಹ ದೇವ್ರ ಹತ್ರ ನಡೆಯುತ್ತೆ ಅಂತ ಒಂದು ನಂಬಿಕೆ. ಅಷ್ಟು ಚೆನ್ನಾಗಿದೆ, ಅಷ್ಟು ನಂಬಿಕೆ ಇದೆ. ನೋಡಿ, ಇಲ್ಲಿ ಸುತ್ತಲೂ ಈ ರೀತಿ ಬೆಳ್ಳಿದು ಅಷ್ಟ ಗಣಪತಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಮಧ್ಯದಲ್ಲಿ ಶಿವ ಪಾರ್ವತಿ, ಒಟ್ಟಿನಲ್ಲಿ ಗಣೇಶ ಪುಟ್ಟದಾಗಿದ್ರು ಸಹ ತುಂಬ ಚೆನ್ನಾಗಿದೆ. ಅದಾಗಿ ನೆಕ್ಸ್ಟ್ ಒಳಗೆ ಬಂದರೆ ಇಲ್ಲಿ ಶನೇಶ್ವರ. ನೋಡಿ, ಇವತ್ತು ಶನೇಶ್ವರ ಜಯಂತಿ ಆಗಿರೋದಕ್ಕಂತೂ ತುಂಬ ಚೆನ್ನಾಗಿ ಅಲಂಕಾರ, ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಹಾಗಿತ್ತು. ಪಕ್ಕದಲ್ಲೇ ಜೋರಾಗಿ ಶನಿ ಶಾಂತಿ ಸಹ ನಡೀತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ನಡೀತಾ ಇತ್ತು ಪೂಜೆ ಎಲ್ಲ. ನವಗ್ರಹ ಶಾಂತಿ ಹಾಗೆ ಶನಿ ಶಾಂತಿ ಹೋಮ ಎಲ್ಲ ನಡೀತಾ ಇತ್ತು. ಸೊ ಅದು ನಮಗೆ ಸಿಕ್ತು ಹಾಗಾಗಿ ನೋಡಲಿಕ್ಕೆ. ಆಮೇಲೆ ಇಲ್ಲೇನೋ ನೋಡಿ ಶನೀಶ್ವರಂದೇ ದೇವಸ್ಥಾನದಲ್ಲಿ ಮುಂದೆ ಈ ಕಾಗೆ ಎಷ್ಟು ಚೆನ್ನಾಗಿದೆ, ಅದಕ್ಕೂ ಸಹ ಇವತ್ತು ಅಲಂಕಾರ. ಹಾಗೆ ಎಲ್ಲರೂ ಸಹ ತೈಲಾಭಿಷೇಕ ಮಾಡ್ತಾ ಇದ್ರು. ನೋಡಿ, ನಾವು ಸಹ ತಗೊಂಡು ಮಾಡಿದ್ವಿ. ಏನು ನಮ್ಮ ಮನಸ್ಸಿನಲ್ಲಿ ಆಸೆ ಇದ್ದರೂ ಹೇಳ್ಕೊಂಡ್ಬಿಟ್ಟು ಶನೇಶ್ವರಂಗೆ ಈ ರೀತಿ ತೈಲಾಭಿಷೇಕ ಮಾಡಿದ್ರೆ ತುಂಬ ಒಳ್ಳೆಯದು.
ಓಂ ನನ್ನೋ ದೇವೀರವಿಷ್ಟೇ ಆಪೋ ಭವಂತು ವೀರೇ ಸಂಯೋರವಿಷ್ಟವಂತನ ಸ್ವಾಹ. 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 ಓಂ ನನ್ನೋ ದೇವೀರವಿಷ್ಟೇ ಆಪೋ ಭವಂತು ವೀರೇ ಸಂಯೋರವಿಷ್ಟವಂತನ ಸ್ವಾಹ.
ಹಾಗೆ ಪಕ್ಕದಲ್ಲಿ ಬಂದರೆ ಒಂದು ದೊಡ್ಡ ಆಲದ ಮರ ಇದೆ. ಅದು ಹೊರಗಡೆ ಎಲ್ಲ ಚಾಚಿ ಹೋಗ್ಬಿಟ್ಟಿದೆ, ಅಷ್ಟು ದೊಡ್ಡದು. ನಾಗನ ಕಲ್ಲುಗಳು ಸಹ ಅಲ್ಲೇ ಇದೆ. ಎಲ್ಲ ಕೆಲವರು ಹಾಲು ತಂದು ಎಲ್ಲ ಎರೆದು ಪೂಜೆ ಮಾಡ್ತಾಯಿದ್ರು. ತುಂಬ ದೊಡ್ಡದು, ಚೆನ್ನಾಗಿದೆ, ಹಳೇದು. ಹಾಗೆ ಒಳಗೆ ಬಂದರೆ ನಮಗೆ ನಿಮಿಷಾಂಬ ದೇವಸ್ಥಾನಕ್ಕೆ ಬರ್ತೀವಿ.
ಈ ನಿಮಿಷಾಂಬ ದೇವಸ್ಥಾನ ಅಂತೂ ಮಂಗಳವಾರ ಶುಕ್ರವಾರ ಯಾವ ದಿನ ಹೋದ್ರೂ, ಇವತ್ತು ಶನೇಶ್ವರ ಜಯಂತಿ ಅಂತಲೂ ಸ್ವಲ್ಪ ಜಾಸ್ತಿ, ಬಟ್ ಮಂಗಳವಾರ ಶುಕ್ರವಾರ ಯಾವಾಗಲೂ ಜೋರು. ನೋಡಿ, ಇದರಲ್ಲಿ ಗಣೇಶನ ಇದರಲ್ಲಿ ಬೆಳ್ಳಿ ಇದನ್ನು ಮಾಡಿದರೆ, ಇಲ್ಲಿ ನೋಡಿ ಚಿನ್ನದ ಲೇಪನ ಇರುವಂಥ ಹೊರಗಡೆ ಎಲ್ಲ ಇದನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರದ್ದು ವಿಶೇಷ ಏನು ನಿಮಿಷಾಂಬದ್ದು ಅಂತಂದರೆ, ಆ ನಿಮಿಷಾಂಬ ದೇವಿಯ ಹಣೆಯಲ್ಲಿ ಶಿವಲಿಂಗ ಇದೆಯಂತೆ. ಅದು ನಾನು ನೋಡಿಲ್ಲ, ಯಾವಾಗಲೂ ಅದ್ರ ದರ್ಶನ ಆಗಲ್ಲ. ಅಮಾವಾಸ್ಯೆ ಹುಣ್ಣಿಮೆ ದಿನ ಹೋದರೆ ಮಾತ್ರ ಅದ್ರ ದರ್ಶನ ಆಗತ್ತಂತೆ. ತುಂಬ ಪವರ್ಫುಲ್ ಇಲ್ಲಿದು ಅಂತ ಹೇಳ್ತಾರೆ. ಏನು ನೀವು ಬಂದು ಹೇಳ್ಕೊಂಡ್ರು ಅದು ನಡೆಯುತ್ತೆ ಅಂತ. ಬಂದರೆ ಸಂಕಲ್ಪ ಮಾಡಿಸಿ ಅವರು ಕೈಗೆ ಒಂದು ಇದನ್ನು ಕಟ್ತಾರೆ, ಕಂಕಣ ಥರ, ಕಂಕಣ ದಾರ ಥರ ಕಟ್ತಾರೆ. ಅದು ನಾವು ಮನಸ್ಸಲ್ಲಿ ಹೇಳ್ಕೊಂಡು ಹೋಗಿರಬೇಕು. ನಮ್ಮ ಹರಕೆ, ನಮ್ಮ ಆಸೆ ತೀರಿದ ಮೇಲೆ ಬಂದು ಹರಕೆ ತೀರ್ಸಿ. ಕೆಲವರು ತುಲಾಭಾರ ಮಾಡಿಸ್ತಾರೆ ಏನೆಂದ್ರದ್ದು, ಹೀಗೆ ಏನೇನೋ ಅವರು ಏನು ಹೇಳ್ಕೊಂಡು ಹೋಗಿರ್ತಾರೋ ಅದನ್ನೆಲ್ಲ ಮಾಡಿಸ್ತಾರೆ. ಬಟ್ ತುಂಬಾ ಪವರ್ಫುಲ್ ಇದು. ಇದು ಜಸ್ಟ್ ಇನ್ನು 2012 ಪ್ರತಿಷ್ಠಾಪನೆ ಆಗಿರೋದಂತೆ ಅಷ್ಟೇ. ಇವಾಗಿನ 13 ಇಯರ್ಸ್ ಎಲ್ಲ ಆಗಿದೆ ಅಷ್ಟೇ. ನಾವು ಹೋದಾಗ ಮಂಗಳಾರತಿ ಆಗ್ತಿತ್ತು, ತುಂಬ ಚೆನ್ನಾಗಿ ಆಯಿತು. ಜನ ಅಂದರೆ ಜನ, ಅದಂತೂ ಇವತ್ತು ಸಿಕ್ಕಾಪಟ್ಟೆ. ಇಲ್ಲಿ ಪ್ರತಿ ಶುಕ್ರವಾರ ಶುಕ್ರವಾರ ಅನ್ನದಾನ ನಡೆಯುತ್ತೆ. ಒಂದು ಹೇಳೋ ಪ್ರಕಾರ ಒಂದು 2000 ಜನ ಪ್ರತಿ ಶುಕ್ರವಾರನೂ ಇಲ್ಲಿ ಬಂದು ಊಟ ಮಾಡ್ತಾರೆ ಅಂತ ಹೇಳ್ತಾರೆ. ಅಷ್ಟು ಇಲ್ಲಿ ಪವರ್ಫುಲ್ಲು. ನೋಡಿ, ತುಂಬ ಜನ ಇವತ್ತಂತೂ, ಅಷ್ಟು ಚೆನ್ನಾಗಿತ್ತು. ಸೊ ಖಂಡಿತ ಇಲ್ಲಿ ಹೊರಗಡೆ ಬಂದರೆ ಆಮೇಲೆ ನವಗ್ರಹ ದೇವಸ್ಥಾನ, ನವಗ್ರಹಗಳು ಸಹ ಇದೆ. ಸೊ ಖಂಡಿತ ತುಂಬ ಚೆನ್ನಾಗಿದೆ. ನೀವು ಬಂದು ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಮ ಮನಸ್ಸಲ್ಲಿ ಏನಾರಿದ್ರೆ ಹೇಳ್ಕೊಂಡು ಅದು ಖಂಡಿತ ಆಗತ್ತೆ ಅಂತ ಬಂದು ನೋಡಿ. ಹಾಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಈ ಥರ ನೋಡಿದಷ್ಟು ನನಗಿನ್ನ ಇನ್ಸ್ಪೈರ್ ಆಗಿ ಬೇರೆ ಬೇರೆ ಏನಾದರೂ ಮಾಡೋಣ ಹೊಸ ಥರ, ಆ ಥರ ಅನಿಸುತ್ತೆ. ಖಂಡಿತ ನೀವು ನಿಮ್ಮ ಒಂದು ಸಪೋರ್ಟೇ ನನಗೆ ತುಂಬ ಶ್ರೀರಕ್ಷೆ. ಈಗಾಗಲೇ 500 ದಾಟಿದೆ, 511 ಆಗಿದೆ. ನಂಗೆ ಅದು ಹೇಳೋಕ್ಕೆ ಭಯ ಆಗ್ತಾಯಿತ್ತು, ಎಲ್ಲಿ ಅನ್ಸಬ್ಸ್ಕ್ರೈಬ್ ಆಗೋಗುತ್ತೆ ಅಂತ. ಸೊ ಇವತ್ತು ಹೇಳ್ತಾ ಇದ್ದೀನಿ, thank you 500 subscriber ಆಗಿದ್ದಕ್ಕೆ ತುಂಬ thanks.